ಸರ್ಕಾರಕ್ಕೆ ಈ ಮುಖಾಂತರ ಮನ್ ಮನವಿ ಮಾಡ್ಕೊಳೋದೇನಪ್ಪ ಅಂತಂದರೆ, ಒಂದು ರಾಜ್ಯ, ಒಂದು ದೇಶ ಬೆಳವಣಿಗೆ ಆಗ್ಬೇಕಂತಂದ್ರೆ ಇಂಪಾರ್ಟೆನ್ಸ್ ಯಾವುದು ಕೊಡ್ಬೇಕಂತಂದ್ರೆ, ಒಂದು ಎಜುಕೇಷನ್ಗೆ, ಎರಡನೇದು ಹೆಲ್ತು, ಮತ್ತು ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸು, ಸ್ಕೂಲು ಮತ್ತು ಕೆರಿಕ್ಯುಲಮ್ಮು, ಒಂದು ಟೆಂಪಲ್ಲು, ಈ ಒಂದು ಎಲ್ಲದಕ್ಕೂ ತುಂಬ ಇಂಪಾರ್ಟೆನ್ಸ್ ಕೊಡಬೇಕಾಗುತ್ತೆ. ಇವತ್ತಿನ ದಿನ ನಾವು ಮುದ್ದೇನಹಳ್ಳಿಯಲ್ಲಿ ನೋಡ್ಬೋದು, ಸರ್ ಎಂ ವಿಶ್ವೇಶ್ವರಯ್ಯ ಹುಟ್ಟಿದ್ದು ಊರಿದು ಮುದ್ದೇನಹಳ್ಳಿ ಅಂತೇಳಿ. ಅವ್ರ ಹೆಸರಲ್ಲಿ ಸರ್ಕಾರ ಇವತ್ತು ಏನು ಒಂದೇ ಒಂದು ಒಂದು ಬಿಲ್ಡಿಂಗ್ ಕಟ್ಟಿಲ್ಲ. ನಿಜವಾಗ್ಲೂ ನನಗೆ ತುಂಬ ಬೇಜಾರಾಗುತ್ತೆ. ಅವ್ರು ಹುಟ್ಟಿದ ಊರಲ್ಲಿ ಒಂದೇ ಒಂದು ಬಿಲ್ಡಿಂಗ್ ಕಟ್ಟಿಲ್ಲ ಸರ್ಕಾರ. ಯಾವುದೇ ಸರ್ಕಾರ ಆಗಿರ್ಬೋದು, ಅವ್ರ ಹೆಸರಲ್ಲಿ ಮುದ್ದೇನಹಳ್ಳಿ ಏನೂ ಡೆವಲಪ್ಮೆಂಟ್ ಆಗಿಲ್ಲ. ಇವತ್ತು ಪುಟ್ಟಪರ್ತಿ ಸಾಯಿಬಾಬಾ ಆ ಒಂದು ಟ್ರಸ್ಟಿಂದ ಇವತ್ತು ಇಲ್ಲಿ ಚಿಕ್ಕಬಳ್ಳಾಪುರದ ಮುದ್ದೇನಹಳ್ಳಿಯಲ್ಲಿ ಎಷ್ಟು ದೊಡ್ಡ ಹಾಸ್ಪಿಟಲ್ ಇದೆ ಅಂತಂದ್ರೆ, nearly six hundred to nine hundred I C U bed, free free facility. Sathya Sai Sarala memorial hospital ಅಂತ ಹೇಳಿ ಎಷ್ಟು ದೊಡ್ಡದಂದ್ರೆ, ನಮ್ಮ ನಮ್ಮ ಸ್ನೇಹಿತರು ಅಂದ್ರೆ ನಮ್ಮ ಬ್ಯಾಚ್ಮೇಟ್ಸ್ ಎಲ್ಲ ಇಲ್ಲಿ ಸಿವಿಲ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಅವ್ರದ್ದೇ ಪ್ಲಾನಿಂಗು, ಅವ್ರು ಮಾಡಿಸ್ತಾ ಇದ್ದಾರೆ. ಅದನ್ನ ನೋಡಿದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಇಲ್ಲಿ ಬರೀ ಹಾಸ್ಪಿಟಲ್ ಒಂದೇ ಅಂತಲ್ಲ, ದೊಡ್ಡ ದೊಡ್ಡ ಸ್ಕೂಲ್ಸ್ ಇದೆ, ಒಂದು ಸ್ಟೇಡಿಯಂ ಇದೆ. ಇದು ನಿಜವಾಗ್ಲೂ ಸರ್ಕಾರಕ್ಕೆ ಒಂಥರ ಏನಂದ್ರೆ, ಈ ಒಂದು ಡೆವಲಪ್ಮೆಂಟ್ ಇಷ್ಟು ದೊಡ್ಡ ಮಟ್ಟದ ಡೆವಲಪ್ಮೆಂಟ್ ಆಗ್ತಾ ಇದೆ ಅಂತಂದ್ರೆ ನಮ್ಗೆ ಶೇಮ್ ಅಂತ ಅನ್ಸುತ್ತೆ. ಸರ್ಕಾರ ಯಾವ್ದಕ್ಕೆ ಇಂಪಾರ್ಟೆನ್ಸ್ ಕೊಡ್ಬೇಕು, ಯಾವ್ದಕ್ಕೆ ಇಂಪಾರ್ಟೆನ್ಸ್ ಕೊಡಬಾರ್ದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಪ್ರಾಪರ್ ಒಂದು ರೋಡ್ ಇಲ್ಲ, ರೋಡ್ ಫೆಸಿಲಿಟೀಸ್ ಮಾಡ್ತಾ ಇಲ್ಲ, ಒಂದು ಡ್ರೈನೇಜ್ ಫೆಸಿಲಿಟೀಸ್ ಇಲ್ಲ, ಒಂದು ವಾಟರ್ ಫೆಸಿಲಿಟೀಸ್ ಇಲ್ಲ. ಈ ಒಂದು ಹಳ್ಳಿಯಲ್ಲಿ ಹೋದ್ರೆ ಯಾವುದೇ ಫೆಸಿಲಿಟೀಸ್ ಇಲ್ಲ. ಸರ್ಕಾರ ಆ ರೀತಿ ನಡ್ಕೊಂತ ಇದೆ. ಯಾವುದೇ ಸರ್ಕಾರ ಆಗಿರ್ಬೋದು, ತುಂಬಾ ಇಂಪಾರ್ಟೆನ್ಸ್ ಏನಕ್ಕಪ್ಪ ಅಂದ್ರೆ ಹೆಲ್ತ್. ನೋಡಿ, ಇಲ್ಲಿ ಇಷ್ಟು ದೊಡ್ಡ hospital, free of cost, I C U bed six hundred to nine hundred beds ಇದೆ ಅಂತಂದ್ರೆ ಯೋಚನೆ ಮಾಡಿ. ವರ್ಲ್ಡ್ ಅಲ್ಲೇ ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ನಂಬರ್ ಒನ್ ಇದೆ. ಇಷ್ಟು ದೊಡ್ಡ ಹಾಸ್ಪಿಟಲ್ ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ ಅಂತಂದ್ರೆ, ಆ ಒಂದು ಸತ್ ಸಾ ಇದು ಸಾಯಿಬಾಬಾ ಟ್ರಸ್ಟ್ ಇಂದ ಆಗ್ತಾ ಇದೆ ಅಂತಂದ್ರೆ ಸರ್ಕಾರದಿಂದ ಯಾಕೆ ಆಗ್ತಾ ಇಲ್ಲ, ಜನ ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ಅಂತ ತುಂಬಾ ಇಂಪಾರ್ಟೆನ್ಸು. ಒಂದು ಯ- ನಾವು ನೋಡ್ತಿದೀವಿ, ಸಾಕಷ್ಟು ಬಾರಿ ನಾವು ಹೋರಾಟ ಮಾಡ್ತಿದೀವಿ. ಒಂದೇ ಒಂದು ಎಜುಕೇಶನ್ ರಿಲೇಟೆಡ್ ಯಾವುದೂ ಇಲ್ಲ, ಒಂದು ರೆಕ್ರೂಟ್ಮೆಂಟ್ ಆಗ್ತಾ ಇಲ್ಲ, ಸ್ಕೂಲ್ ಅಂದ್ರೆ ಟೀಚರ್ಸ್ ಇಲ್ಲ, ಒಂದು ಹೊಸ ಹೊಸ ಸ್ಕೂಲ್ಸ್ ಕಟ್ತಾ ಇಲ್ಲ, ಒಂದು ಬಿಲ್ಡಿಂಗ್ಸ್ ಇರ್ಬೋದು, ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್, ಹಾಸ್ಟೆಲ್ ಫೆಸಿಲಿಟೀಸ್ ಇರ್ಬೋದು, ಎಜುಕೇಶನ್ ರಿಲೇಟೆಡ್ ಏನೂ ಇಲ್ಲ. ಮತ್ತೆ ಹೆಲ್ತ್ ಸೆಕ್ಟರ್ ಅಲ್ಲಿ ಶಿಕ್ಷಣ ಮತ್ತೆ ಆರೋಗ್ಯ ಆರೋಗ್ಯ ಫೆಸಿಲಿಟಿ ಸುಮಾರು ಮೂವತ್ತ ಏಳು ಸಾವಿರ ವೇಕೆನ್ಸಿ ಇದೆ. ಗೌರ್ಮೆಂಟ್ ಅಲ್ಲಿ ಮೂವತ್ತೇಳು ಸಾವಿರ ವೇಕೆನ್ಸಿ ಇದೆ. ಈ ಒಂದು ಹೆಲ್ತ್ ಡಿಪಾರ್ಟ್ಮೆಂಟ್ ಇಂದ ಒಂದೇ ಒಂದು ನೋಟಿಫಿಕೇಶನ್ಸ್ ಆಗ್ತಾ ಇಲ್ಲ, ಒಂದು ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಕಟ್ತಾ ಇಲ್ಲ. ಅಂದ್ರೆ ಸರ್ಕಾರ ಯಾವ್ದಕ್ಕೆ ಇಂಪಾರ್ಟೆನ್ಸ್ ಕೊಡ್ಬೇಕಂತ ನಾನು ಮನವಿ ಮಾಡ್ಕೊಂತೀನಿ ಇಡೀ ರಾಜ್ಯದ ಜನಗಳ ಪರವಾಗಿ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಯಾವುದೇ ಸರ್ಕಾರ ಇದ್ರೂ ತುಂಬಾ ಇಂಪಾರ್ಟೆನ್ಸ್ ಯಾವ್ದು ಕೊಡ್ಬೇಕಪ್ಪ ಅಂತಂದ್ರೆ health, construction. It's asset, government asset ಆಗ್ಬೇಕಂತಂದ್ರೆ first construction activities ಮತ್ತೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಸು ಗೌರ್ಮೆಂಟ್ ಅಂಡರ್ಲಿ ಇರಬೇಕು. ಅದು ಬಿಟ್ಟು ನೀವು ಸುಮ್ಮನೆ ಬೇರೆ ಬೇರೆ ಅನ್ನ ಏನಂದ್ರೆ ಈ ಸ್ಕೀಮ್ಸ್ ಇರ್ಬೋದು, ಯಾವುದೇ ಪಾಲಿಸಿ ಮಾಡ್ಬೇಕಾದ್ರೆ ಈ ಒಂದು ಸರ್ಕಾರ ಏನ್ ನಾವು ಜನಗಳು ನಾವು ಪೇ ಮಾಡ್ತಿದೀವಿ ಟ್ಯಾಕ್ಸ್ ಮನಿ, ಅದು ಲೂಟಿ ಆಗ್ಬಾರ್ದು. In the name of construction ಇರ್ಬೋದು, ಮಧ್ಯವರ್ತಿಗಳಿರ್ಬೋದು, ನೀವು ಯಾವ್ದ್ಯಾವ್ದಕ್ಕೆ ಆ, ಏನು ಸ್ಕೀಮ್ಸ್ ಇದೆಯಲ್ಲ, ಸುಮ್ಮನೆ ಫಾಲ್ಸ್ ಸ್ಕೀಮ್ಸು. ಕೆಲವೊಂದ್ ಕಡೆ ಬೋರ್ವೆಲ್ಲೇ ಆಗಿರಲ್ಲ, ಅದಕ್ಕೆ ಬಿಲ್ ಮಾಡ್ತಾರೆ. ಕೆಲವೊಂದ್ ಕಡೆ ರೋಡೇ ಆಗಿರಲ್ಲ, ರೋಡ್ಗೆ ಬಿಲ್ ಮಾಡ್ಕೊಂತಾರೆ. ಡಬಲ್ ಡಬಲ್ ಬಿಲ್ ಬಿಲ್ ಆಗುತ್ತೆ. ಇದನ್ನೆಲ್ಲ ಕಂಟ್ರೋಲ್ ಮಾಡಿ ದಯವಿಟ್ಟು ಯಾವ್ದಕ್ಕೆ ಇಂಪಾರ್ಟೆನ್ಸ್ ಕೊಡ್ಬೇಕೋ ಅದಕ್ಕೆ ಇಂಪಾರ್ಟೆನ್ಸ್ ಕೊಟ್ರೆ ರಾಜ್ಯದ ಜನಗಳಿಗೆ ತುಂಬಾ ಒಳ್ಳೇದಾಗುತ್ತೆ. ಅದು ಬಡವರಿಗೆ, ಗ್ರಾಮೀಣ ಭಾಗದಲ್ಲಿರುವಂತಹ ಯುವಕರಿಗಿರ್ಬೋದು, ಗ್ರಾಮೀಣ ಭಾಗದಲ್ಲಿರುವ ದೊಡ್ಡವ್ರಿಗೆ, ಅಂದ್ರೆ ಒಂದು ರೆಸ್ಪೆಕ್ಟ್ಫುಲ್ ಏನಂದ್ರೆ ಎಲ್ಡರ್ಸ್ಗೆ, ಅವ್ರಿಗೆ ತುಂಬಾ ಇವತ್ತಿನ ದಿನದಲ್ಲಿ ಒಂದು ಟೈಮು ಊಟ, ಅವ್ರು ನೆಮ್ಮದಿಗೆ ಊಟ ಮಾಡಕ್ ಆಗ್ತಾ ಇಲ್ಲ, ನೆಮ್ಮದಿಗೆ ನಿದ್ದೆ ಮಾಡಕ್ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಅಲ್ಲಿ ಡ್ರೈನೇಜ್ ಫೆಸಿಲಿಟೀಸ್ ಇಲ್ಲ, ಒಂದು ರೋಡ್ ಫೆಸಿಲಿಟೀಸ್ ಇಲ್ಲ, ಒಂದು ವಾಟರ್ ವಾಟರ್ ಅಂದ್ರೆ ಪೈಪ್ ಲೈನ್ ಹಾಕಿರ್ತಾರೆ, ಆದ್ರೆ ವಾಟರ್ ಬರಲ್ಲ, ಒಂದೊಂದು ವಾರ ಆದ್ರೂ ವಾಟರ್ ಇರಲ್ಲ. ಜಲ್ ಜೀವನ್ ಮಿಷನ್ ಅಲ್ಲಿ ಏನು ಒಂದು ಪೈಪ್ ಲೈನ್ಸ್ ಈ ಕನೆಕ್ಷನ್ ಮಾಡಿದ್ದಾರೆ, ಅದರಿಂದ ಜನಗಳಿಗೆ ನೀರೇ ಬರ್ಲಿಲ್ಲ ಅಂತಂದ್ರೆ ಪ್ರಾಜೆಕ್ಟ್ ತಗೊಂಡು ಏನ್ ಮಾಡ್ತೀರಾ? ಪ್ರತಿ ಒಂದು ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದ್ರೆ ಬರೀ ಪೈಪ್ ಲೈನ್ ಹಾಕೋದಲ್ಲ, ಅದು ಬೋರ್ವೆಲ್ ಹಾಕಿ ನೀರ್ ಸಪ್ಲೈ ಮಾಡ್ಬೇಕು. ಈ ತರದ್ದು ಎಲ್ಲದು ತು- ಪ್ರತಿಯೊಂದು ಇಂಪಾರ್ಟೆಂಟ್ ಆಗುತ್ತೆ. ನಾನು ರಾಜ್ಯದ ಯಾವುದೇ ಸರ್ಕಾರ ಇದ್ರು ನಾನು ಇನ್ನೊಂದು ಮನವಿ ಮಾಡ್ಕೊಂತೀನಿ, ಮಾನ್ಯ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯ ಅವ್ರ ಹೆಸರಲ್ಲಿ ದಯವಿಟ್ಟು. ಯಾಕೆ ಅಂತಂದ್ರೆ ಈ ಮುದ್ದೇನಹಳ್ಳಿಲಿ ಒಂದು ದೊಡ್ಡ ಮಟ್ಟಕ್ಕೆ ಒಂದು ಎಜುಕೇಶನ್ ಇರ್ಬೋದು, ಒಂದು ಹೆಲ್ತ್ ಸೆಕ್ಟರ್, ದೊಡ್ಡ ಗೌರ್ಮೆಂಟ್ ಇಂದ ಒಂದು ಇನಿಷಿಯೇಟಿವ್ ತಗೊಂಡು ಎಜುಕೇಶನ್ ಇಂಪಾರ್ಟೆನ್ಸ್ ಕೊಟ್ಟು ಒಂದು ದೊಡ್ಡ ಯೂನಿವರ್ಸಿಟಿ ಕಟ್ಟಿ, ಸರ್ ಎಂ ವಿಶ್ವೇಶ್ವರಯ್ಯ ಯೂನಿವರ್ಸಿಟಿ ಚಿಕ್ಕಬಳ್ಳಾಪುರದಲ್ಲಿ ಆಗ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಹೆಸರಲ್ಲಿ. ಯಾಕೆಂದ್ರೆ ಇವತ್ತು ಅವ್ರು ಹುಟ್ಟಿದ ಊರಲ್ಲಿ ಅವ್ರ ಹೆಸರಲ್ಲಿ ಏನು ಇಲ್ಲ ಅಂತ ಅಂದಾಗ ತುಂಬಾ ಬೇಜಾರಾಗುತ್ತೆ. ಯಾಕೆಂದ್ರೆ ಅವರು ಹುಟ್ಟಿದ್ದು ಊರಿಗೆ ಹೋದ್ರೆ ಎಷ್ಟು ಪೂರಾಗಿ ನಡ್ಕೊಂಡಿದ್ದಾರೆ ಅಂದ್ರೆ ಸರ್ಕಾರ ಯಾವುದೇ ರೀತಿ ಅದಕ್ಕೆ ಅನುದಾನ ನೀಡಿಲ್ಲ. ದಯವಿಟ್ಟು ಅದಕ್ಕೆ ಸ್ವಲ್ಪ ಅನುದಾನ ನೀಡಿ ಈ ಒಂದು ಡೆವಲಪ್ಮೆಂಟ್ ಬಗ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡಿ ಅಂತ ಕೇಳ್ಕೊಂತೀನಿ. Thank you, ನಮಸ್ಕಾರ.